ನಮಸ್ತೆ ಆತ್ಮೀಯರೇ, ನಾವು ನಮ್ಮ ದೇಶಿ ಗೋಶಾಲೆ ಚೌಡಿಕಟ್ಟೆಯಲ್ಲಿ ನಮ್ಮ ಭೂಮಿಯಲ್ಲಿ ಬೆಳೆಯುವ ಎಲ್ಲ
ಆಹಾರಗಳನ್ನ, ಪದಾರ್ಥಗಳನ್ನೆಲ್ಲವನ್ನ ನಾವು
ಮೌಲ್ಯವರ್ಧನೆ ಮಾಡಿನೇ ಮಾರಾಟ ಮಾಡ್ತಾ ಇರೋದು. ಇದರಿಂದ ನಮಗೆ ಕೃಷಿಯಲ್ಲಿ ಯಾವತ್ತೂ ಲಾಸ್ ಆಗಿಲ್ಲ. ಅದನ್ನೇ ನೀವು ಕೂಡ ಅನುಸರಿಸಿ ಅಂತ ನಾವು ಹೇಳ್ತಾ ಇದ್ವಿ. ಉದಾಹರಣೆಗೆ ನಮ್ಮಲ್ಲಿ ಬೆಳೆಯುವಂತ ರಾಗಿ,
ನಮ್ಮಲ್ಲಿ
ನಮ್ಮ ಸ್ನೇಹಿತರು ತಯಾರು ಮಾಡುವಂತ ಬೆಲ್ಲ ಹಾಗೂ ಏಲಕ್ಕಿ, ಇದನ್ನ ನಾವು ಮಿಶ್ರಣ ಮಾಡಿ ತಯಾರು ಮಾಡಿ ನಿಮಗೆಲ್ಲರಿಗೂ ನಾವೀಗ ಆರೋಗ್ಯ ಹುರಿ ಹಿಟ್ಟು ಅಂತೇಳಿ, ಇದು ತುಂಬಾ ತುಂಬಾ ಪವರ್ಫುಲ್. ನಾವು 40 ರೂಪಾಯಿ ರಾಗಿಯನ್ನ ಯಾವ ರೀತಿ ಮೌಲ್ಯವರ್ಧನೆ ಮಾಡಿ ರೈತರು ಮುಂದುವರಿಬೋದು ಅನ್ನೋದಕ್ಕೆ ಇದೊಂದು ಉದಾಹರಣೆಯನ್ನು ಕೊಟ್ಟಿದ್ದೀವಿ. ಇದರಲ್ಲಿ ರಾಗಿಯನ್ನ ಮೊಳಕೆ ಬರೆಸಿ ಅದನ್ನ ನರಳಲ್ಲಿಟ್ಟು ಅದನ್ನ ಹುರಿದು ಅದಕ್ಕೆ ತಕ್ಕಾದ ರುಚಿಗೆ ತಕ್ಕಷ್ಟು ನಮ್ಮ ನೈಸರ್ಗಿಕ ಬೆಲ್ಲವನ್ನು ಹಾಕಿ, ಆಮೇಲೆ ಕೊಬ್ಬರಿಯನ್ನು ಹಾಕಿ, ಏಲಕ್ಕಿಯನ್ನು ಹಾಕಿ ಮಾಡಿದ್ದೇವೆ. ಇದನ್ನ ನೀವು ನೇರವಾಗಿಯೂ ಬಳಸ್ಬೋದು, ಅಥವಾ ಇದನ್ನ ಗಂಜಿ ತರ ಮಾಡ್ಕೊಂಡು ಬಳಸ್ಬೋದು, ಅಥವಾ ಇದನ್ನ ಲಾಡು ತರ ಮಾಡ್ಕೊಂಡು ಬಳಸ್ಬೋದು. ಇದು ನಿಮಗೆ ಬೆಳಿಗ್ಗೆ ಆಹಾರಕ್ಕೆ ತುಂಬಾ ತುಂಬಾ ಒಳ್ಳೆಯದು. ಅದರಲ್ಲಿ ಮಕ್ಕಳ ಬೆಳವಣಿಗೆಗೆ ಇವತ್ತು ನಮಗೆ ಬೇಕಾದಂತ ಎಲ್ಲಾ ರೀತಿಯ ವಿಟಮಿನ್ಗಳನ್ನ ನಾವು ಈ ರಾಗಿ ಹುರಿಹಿಟ್ಟಿನಲ್ಲಿ ಇದನ್ನ ತಗೊಳ್ಬೋದು. ಇದು ತುಂಬಾ ಒಳ್ಳೆಯದು. ಅದನ್ನ ಬಳಸೋದ್ರಿಂದ ನಿಮ್ಮ ದೇಹದಲ್ಲಿ ಎನರ್ಜಿ, ಇದನ್ನ ನೇರವಾಗಿಯೂ ಬಳಸ್ಬೋದು, ನೀರಿನಲ್ಲಿ ಗಂಜಿ ತರ ಮಾಡ್ಕೊಂಡು ಬಳಸ್ಬೋದು, ತಣ್ಣೀರ್ಗೆ ಹಾಕೊಂಡು ಕುಡಿಬೋದು, ಬಿಸಿನೀರ್ಗೆ ಹಾಕೊಂಡು ಕುಡಿಬೋದು. ಇದು ತುಂಬಾ ನಿಮ್ಮ ದೇಹಕ್ಕೆ ಒಳ್ಳೆಯ ಆರೋಗ್ಯ ಮತ್ತೆ ಶಕ್ತಿಯನ್ನು ನೀಡುವುದರಲ್ಲಿ ಯಾವುದೇ ಸಂಶಯ ಇಲ್ಲ. ಇದನ್ನ ಅನೇಕ ಲಕ್ಷಾಂತರ ಜನಕ್ಕೆ ಬಳಸ್ತಾ ಇದ್ದಾರೆ, ಇದರ ಪ್ರಯೋಜನ ಪಡೀತಾ ಇದ್ದಾರೆ. ಇದೆಲ್ಲರಿಗೂ ಒಳ್ಳೇದಾಗ್ಲಿ. ಲೋಕ ಸಮಸ್ತ ಸುಖಿನೋ ಭವಂತು. ನಿಮ್ಮ ಪಾಸಿಟಿವ್ ತಮ್ಮಯ್ಯ.